ಅಧಿಕಾರಿಗಳ ನಿರ್ಲಕ್ಷ್ಯ ಕಾಯಕಲ್ಪಕ್ಕೆ ಕಾಯುತ್ತಿದೆ. ಮೂಕ ಸಾಕ್ಷಿಯಾಗಿ ಅರ್ಧಕ್ಕೆ ನಿಂತ ಗೌಡೂರು ತಾಂಡದ ಸರ್ಕಾರಿ ಶಾಲಾ ಕಟ್ಟಡ. ಯಾವುದೇ ಒಂದು ದೇಶ ಅಲ್ಲಿ ಪ್ರಗತಿ ಸಾಧಿಸಿದೆ ಅಂದ್ರೆ ಅಲ್ಲಿನ ಶಿಕ್ಷಣವನ್ನ ಅಳತೆಗಳನ್ನಾಗಿಸುತ್ತಾರೆ. ಆದರೆ ನಮ್ಮ ದೇಶದಲ್ಲಿ ಏಳಿಗೆಗಾಗಿ ಏನೆಲ್ಲ ಯೋಜನೆ ರೂಪಿಸಿ ಹಣ ಬಿಡುಗಡೆಗೊಳಿಸಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಆಡಳಿತ ಯಂತ್ರಗಾರದ ನಿರ್ಲಿಪ್ತ ಧೋರಣೆಯಿಂದ ನಿರೀಕ್ಷಿತ ಮಟ್ಟದಲ್ಲಿ ಗುರಿ ಸಾಧಿಸದೆ ವಿಫಲತೆ ಕಾಣ್ತಿವೆ ಎನ್ನುವುದಕ್ಕೆ ಜ್ವಲಂತ ನಿದರ್ಶನ ಗೌಡೂರು ತಾಂಡಾದಲ್ಲಿನ ಸರ್ಕಾರಿ ಶಾಲೆ ಕಟ್ಟಡ. ಇದು ಎಲ್ಲಿದೆ ಅಂತ ಹೇಳಿದ್ರೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಲ್ಲಿ. ಹೌದು, ಈ ಕಟ್ಟಡ 4 ವರ್ಷಗಳಿಂದ ಜಪ್ಪಂತ ಮೇಲೇರಿಲ್ಲ, ಗುತ್ತಿಗೆದಾರರ ಕಣ್ಣು ತೆರೆದಿಲ್ಲ. ಹೀಗಾಗಿ ಅರ್ಧಕ್ಕೆ ನಿಂತು ಕಾಯಕಲ್ಪಕ್ಕಾಗಿ ಕಾಯುವಂತಾಗಿ ಕಟ್ಟಡದ ಸದ್ಯ ಶೀತಲಾವಸ್ಥೆಗೆ ತಲುಪಿದೆ. ನೀವು ಈ ಶಾಲೆಯಲ್ಲಿ ಎಷ್ಟು ಮಕ್ಕಳು ಅಂತ ಕೇಳಿದ್ರೆ ನೀವು ಒಂದು ಕ್ಷಣ ಗಾಬರಿ ಆಗ್ತೀರಾ. 1ರಿಂದ 7ನೇ ತರಗತಿಯವರೆಗೂ ಈ ಶಾಲೆಯಲ್ಲಿ ಒಬ್ಬೊಬ್ಬರಿಗೆ ಬರೋಬ್ಬರಿ 270 ಮಕ್ಕಳಿದ್ದಾರೆ. ಇದ್ದ ಕೊಠಡಿಯಲ್ಲಿಯೇ ಮಕ್ಕಳನ್ನ ಕೂರಿಸಿ ತುಂಬಿದಂತೆ ಕುರಿಗಳನ್ನ ತುಂಬಿದಂತೆ ತುಂಬುತ್ತಾರೆ. 2020-21ರಲ್ಲಿ ಕೆಕೆಆರ್ಡಿಬಿ ಯೋಜನೆ ಅಡಿ 2 ಮಹಡಿಯ ಹೊಸ ಕಟ್ಟಡ ನಿರ್ಮಿಸಲು ಸುಮಾರು 22 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದೆ. ಕಟ್ಟಡದ ಹೊಣೆಯನ್ನ ಪಂಚಾಯತ್ ರಾಜ್ ಇಲಾಖೆಗೇನು ಒಪ್ಪಿಸಿದೆ. ಆದರೆ ಅವರು ಪೂರ್ತಿ ಕೆಲಸ ಮಾಡಿಲ್ವಾ? ಹಿಂಗಾಗಿ ಅರ್ಧಂಬರ್ಧ ಕಟ್ಟಡ ನಿರ್ಮಾಣ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ದೀಪ ಹಚ್ಚಿ ಹುಡುಕಬೇಕಾಗಿದೆ. ಶೀತಲಗೊಂಡ ಕಟ್ಟಡ ಅಲ್ಲಲ್ಲಿ ಉದುರುತ್ತಿದೆ. ಹೀಗಾಗಿ ಈ ಕಟ್ಟಡ 4 ವರ್ಷಗಳಿಂದ ಮೇಳೆ ಇಲ್ಲದೆ ಗ್ರಹಣ ಹಿಡಿದಿದೆ ಎಂದು ಧರ್ಮಣ್ಣ ರಾಥೋಡ್ ವ್ಯಂಗ್ಯವಾಗಿದ್ದಾರೆ. ಇಲ್ಲಿ ಎಲ್ಲರೂ ಶ್ರೀಮಂತರೇನಿಲ್ಲ, ದಿನ ದುಡಿಮೆಯೇ ಆಸರೆಯಾದ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದ ಕೂಲಿ ಕಾರ್ಮಿಕರ ಮಕ್ಕಳೇ ಅಧಿಕ ಸಂಖ್ಯೆಯಲ್ಲಿದ್ದಾರೆ. ಎಲ್ಲರಂತೆ ನಮ್ಮ ಮಕ್ಕಳನ್ನ ಓದಿಸಬೇಕು, ಉಜ್ವಲ ಭವಿಷ್ಯ ರೂಪಿಸಬೇಕು ಅನ್ನುವ ಕನಸು ನನಸಾಗಿಯೇ ಉಳಿದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ತಡವಾದರೂ ಜಾಣ ಕುರುಡತನ ಶಿಕ್ಷಣ ಇಲಾಖೆ ಉನ್ನತಾಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಸಮಸ್ಯೆ ಬಗೆಹರಿಸಲು ಮುತುವರ್ಜಿ ವಹಿಸುವವರೇ ಕಾದು ನೋಡಬೇಕಷ್ಟೇ ಎನ್ನುತ್ತಾರೆ ಇಲ್ಲಿನ ತಾಂಡ ಪಾಲಕರು. Anand Turvihal, NKS TV4 news, Lingasugur.